ಚತುರ್ಮುಖನ ಶರೀರದಲ್ಲಿ ಸ್ವತಃ ಭಗವಂತ ನಿಂತು ಮಾಡ್ತಾ ಇರುವ ಅನೇಕ ವಿಶೇಷಗಳನ್ನೆಲ್ಲ ಪರಿಚಯಿಸ್ತಾ ಒಂದು ವಿಚಿತ್ರವಾದ ಸೃಷ್ಟಿಯನ್ನ ಮಾಡಿದ್ರ ಬಗ್ಗೆ ಹೇಳಿದ್ರು. ಅವರು ಯಕ್ಷರು ರಾಕ್ಷಸರಾಗಿ ಕಾಣಿಸಿಕೊಂಡ್ರು. ಆದ್ರೆ ಅದು ಅವನಿಗೆ ತೃಪ್ತಿ ಆಗ್ಲಿಲ್ಲ, ಸ್ವಲ್ಪ ಕೋಪ ಬಂತು. ಆ ಕೋಪವೇ ಭೂತಗಳಾಗಿ ಆರು ವಿಧವಾದ ಪದಾರ್ಥಗಳನ್ನ ಸ್ವೀಕರಿಸುವ ಆ ರೀತಿಯಲ್ಲಿ ಜಗತ್ತಿಗೆ ಆ ಅಪಾಯಕರ ಅಪಾಯಕಾರಿಗಳಾಗಿ ನಿರ್ಮಾಣಗೊಂಡ್ರು. ಆನಂತರ ಹಾಡುವ ಮೂಡ್ನಲ್ಲಿದ್ದಂಥವನಿಗೆ, ಚತುರ್ಮುಖನಿಗೆ ಹಾಡ್ತಾ ಹಾಡ್ತಾ ಅದರಿಂದ ಒಂದು ಸೃಷ್ಟಿ ಆಯ್ತು. ಅವರೇ ಗಂಧರ್ವರಾದ್ರು. ಇವರೆಲ್ಲರನ್ನ ಸೃಷ್ಟಿ ಮಾಡಿ ಸ್ವಚ್ಛಂದವಾಗಿ ಪಕ್ಷಿಗಳನ್ನ, ಪ್ರಾಣಿಗಳನ್ನ, ಕ್ರಿಮಿಗಳನ್ನ, ಕೀಟಗಳನ್ನ, ಅನೇಕ ತರದ ಅದು ಪ್ರಾಣಿಗಳದ್ದೊಂದಿಷ್ಟು ಪಟ್ಟಿ ಹೇಳ್ತಾರೆ. ಆ ಕುದುರೆ, ಆನೆ, ಕತ್ತೆ, ಕಡವೆ, ಜಿಂಕೆ, ಕಾಟಿ, ಒಂಟೆ, ಕುದುರೆ ಹಾಗೆ ಇರುವಂತಹ ಕುದುರೆಯದ್ದೇ ಜಾತಿಯ ಸ್ವಲ್ಪ ಬದಲಾದ ಅಶ್ವತರ ಮೊದಲಾದವುಗಳೆಲ್ಲ ಸೃಷ್ಟಿಯಾಗಿ ಆ ಪ್ರಾಣಿ ಜಾತಿಗಳೆಲ್ಲ ಆ ಜಗತ್ತಿನ ಬೇರೆ ಬೇರೆ ಕಾರ್ಯಭಾರಗಳನ್ನು ನಡೆಸುವುದಕ್ಕೋಸ್ಕರ ಸೃಷ್ಟವಾದವು. ಇದರ ನಂತರ ಓಷಧ್ಯ ಫಲಮೂಲಾನಿ ರೋಮಭ್ಯಸ್ತಸ್ಯ ಜಜ್ಞಿರೇ ತ್ರೇತಾಯುಗ ಮುಖೇ ಬ್ರಹ್ಮ ಕಲ್ಪಸ್ಯಾದೋ ದ್ವಿಜೋತ್ತಮ ದೃಷ್ಟ್ವಾ ಪಶ್ವೌಷಧಿ ಸಮ್ಯಕ್ ಯಯೋಜ ಸ ತದಾಧ್ವನಿ. ಭಗವಂತನ ಕಾಲಿನಿಂದ ಪಶು ಜಾತಿಗಳೆಲ್ಲ ಹುಟ್ಟಿದ ಮೇಲೆ, ಇಷ್ಟು ಜಾತಿಯ ಪಶುಗಳು ಹುಟ್ಟಿದ ಮೇಲೆ ಗಿಡ, ಬಳ್ಳಿ, ಹಣ್ಣು, ಗೆಡ್ಡೆ, ಗೆಣಸು ಇವೆಲ್ಲವೂ ಅವನ ರೋಮಕೂಪದಿಂದ, ರೋಮಭ್ಯ ತಸ್ಯ ಜಜ್ಞಿರೇ ಓಷಧ್ಯ ಫಲಮೂಲಾನಿ ರೋಮಭ್ಯ ತಸ್ಯ ಜಜ್ಞಿರೇ. ಮೈತ್ರೇಯ, ಕಲ್ಪದ ಆರಂಭದಲ್ಲಿ ತಯಾರು ಮಾಡಿದ ತಯಾರುಗೊಳಿಸಿದ ಈ ಪಶುಗಳನ್ನ, ವನಸ್ಪತಿಗಳನ್ನ ತ್ರೇತದ ಯುಗದ ಆರಂಭದಲ್ಲಿ ಯಾಗೋಪಯೋಗವಾಗುವಂತೆ ಸಮ್ಯಗ್ ಯೋಜ ತದಾ ಅಧ್ವರೇ. ಅಧ್ವರ ಅಂದ್ರೆ ಯಾಗ. ಸಂಸ್ ಸಂಸ್ಕೃತದ ಒಂದು ವಿಶೇಷತೆ ಏನು ಅಂದ್ರೆ, ಯಾವುದು ಅಧ್ವರ ಅನ್ನುವ ಶಬ್ದ ಯಾಗವನ್ನ ಹೇಳುತ್ತೋ ಅದೇ ಅಧ್ವರ ಅನ್ನುವ ಶಬ್ದ ಯುದ್ಧವನ್ನು ಹೇಳುತ್ತೆ.
ಹಾಗಾಗಿ ಯು ಯುದ್ಧವೂ ಕೂಡ ಯಾಗವಾಗಬಲ್ಲದು ಅನ್ನುವುದನ್ನ ಕೃಷ್ಣ ತಸ್ಮಾದ್ ಯುದ್ಧಸ್ವ ಭಾರತ ಅಂತ ಅದಕ್ಕೆ ಹೇಳಿದ್ದು ಅನ್ನುವುದನ್ನು ಕೂಡ ದೇವರು ಸೃಷ್ಟಿಯ ಆರಂಭದಲ್ಲೇ ಎಲ್ಲವನ್ನೂ ಭಗವಂತನ ಪೂಜೆಗಾಗಿ ಬಳಸಬೇಕಾದದ್ದು ಪ್ರತಿಯೊಬ್ಬನ ಕರ್ತವ್ಯ. ಸಾಧಕನಾಗಬೇಕು ಅಂತಿದ್ರೆ ಇದು ದೇವರ ಪೂಜೆ ಅನ್ನುವ ಎಚ್ಚರವನ್ನು ಅವನು ಹೊಂದಬೇಕು ಅಂತ ಹೇಳಿದ ಹಾಗಾಯಿತು. ಶ್ವಾಪದಂ ದ್ವಿಖುರಂ ಹಸ್ತಿವಾನರಾಹ ಪಕ್ಷಿ ಪಂಚಮಾಹ ಔದಕಾಃ ಪಶವ ಷಷ್ಠಾಃ ಸಪ್ತಮಾಸ್ತು ಸರೀಸೃಪಾಃ. ಶ್ವಾಪದಂ ಕಲ್ಪದ ಅಂದ್ರೆ ಯಾಗಕ್ಕೆ ಉಪಯೋಗಿ ಆದ್ಮೇಲೆ ಹುಲಿಗಳನ್ನ, ಹುಲಿಯ ವರ್ಗ ಅಂದ್ರೆ ಹುಲಿ, ಚಿರತೆ, ಬೆಕ್ಕು, ಇನ್ನು ಇದೇ ತರದ ಮಾಂಸಾಹಾರಿಗಳಾದ ಬೇರೆ ಬೇರೆ ರೀತಿಯ ಇದೇ ಜಾತಿಯ ಪ್ರಾಣಿಗಳದ್ದೊಂದು ಸೃಷ್ಟಿ ಶ್ವಾಪದಂ. ಆಮೇಲೆ ಗೊರಸುಗಳು ಎರಡುಳ್ಳಂತಹ ಕೋಣ ಮೊದಲಾದವುಗಳು. ದ್ವಿಖುರಂ ಎಲ್ಲ ಗೊರಸು ಸೀಳಾದ ಎರಡು ಭಾಗವಾದ ಪ್ರಾಣಿಗಳೆಲ್ಲವೂ ಕೂಡ ಎರಡನೆಯ ಸೃಷ್ಟಿಯಾದವು. ಹಸ್ತಿ ಆನೆಗಳದ್ದೇ ಒಂದು ವರ್ಗ, ಅದೊಂದು ಬೇರೆನೇ ತರ, ಇದು ಯಾವುದಕ್ಕೂ ಮ್ಯಾಚ್ ಮಾಡ್ಲಿಕ್ಕೆ ಆಗದೆ ಇರುವಂತಹ ಒಂದು, ಆಹಾರದ ದೃಷ್ಟಿಯಿಂದ ಇರಲಿ, ಆಯುಷ್ಯದ ದೃಷ್ಟಿಯಿಂದ ಇರಲಿ, ಆಕಾರದ ದೃಷ್ಟಿಯಿಂದ ಇರಲಿ, ಎಲ್ಲದಕ್ಕಿಂತಲೂ ವಿಚಿತ್ರ ಇದು ಹಸ್ತಿ. ಅದಕ್ಕೊಂದು ಕೈ ಒಂದು ಬೇರೆ ಸ್ಪೆಷಲ್, ಇದಕ್ಕೆ ನಾಲ್ಕೇ ಆದ್ರೆ ಉಳಿದ ಪ್ರಾಣಿಗಳಿಗೆ ಇದಕ್ಕೊಂದು ಐದು. ವಾನರಾಹ ಇದು ಇನ್ನೊಂದು ತರದ ಸೃಷ್ಟಿ. ನರಹವಾ ಇದು ಯಾಕೋ ಮನುಷ್ಯರ ತರ ಇದಾರಲ್ಲ ಅಂತ ಅನ್ಸುವಂತ ಸೃಷ್ಟಿ. ಆಮೇಲೆ ಪಕ್ಷಿ ಪಂಚಮಾಹ, ಐದನೆಯ ಸೃಷ್ಟಿಯಾಗಿ ಪಕ್ಷಿಗಳು. ಆ ನಂತರ ನೀರಿನಲ್ಲಿರುವಂತಹ ಮೀನು, ಮೊಸಳೆ ಮೊದಲಾದವೆಲ್ಲ ಆರನೇದ್ದು ವರ್ಗ. ಹರಿದಾಡುವ ಸರೀಸೃಪ, ಹಲ್ಲಿ, ಹಾವು, ಏಣಿ, ಒಟ್ಟು ಎದೆಯನ್ನ ನೆಲದಲ್ಲಿ ಬಳಿದುಕೊಂಡು ಓಡಾಡುವ ಸರೀಸೃಪ, ಚೆನ್ನಾಗಿ ಕಾಲಿಲ್ಲದೆ ಇದ್ರೂ ಚೆನ್ನಾಗಿ ಓಡಾಡಬಲ್ಲಂಥವುಗಳು ಸರೀಸೃಪಗಳು. ಸ್ವಲ್ಪ ಕಾಲು ಇರುತ್ತೆ ಸ್ವಲ್ಪ ಮುಂದಕ್ಕೆ ಹೋದಾಗ, ಆದ್ರೂ ಎದೆಯನ್ನ, ಅದಕ್ಕೆ ನಾನು ಹೇಳಿದ್ದು, ಎದೆಯನ್ನ ನೆಲಕ್ಕೆ ಚಾಚಿಕೊಂಡು ಎಳೆದೊಯ್ಯುವ, ದೇಹವನ್ನು ಎಳೆದೊಯ್ಯುವ ವರ್ಗ ಏಳನೇದ್ದು. ಇಷ್ಟು ಏಳು ವಿಶಿಷ್ಟವಾದ ಸೃಷ್ಟಿಯಾಯಿತು. ಗಾಯತ್ರೀಂ ಚರುಚಶ್ಚೈವ ತ್ರಿವೃತ್ಸಾಮರಥಂತರಂ ಅಗ್ನಿಷ್ಟೋಮಂಚ ಯಜ್ಞಾನಾಂ ನಿರ್ಮಮೇ ಪ್ರಥಮಾನ್ ಮುಖಾತ್.
ಛಂದಸ್ಸುಗಳಲ್ಲಿ ಗಾಯತ್ರಿ, ವೇದಗಳಲ್ಲಿ ಋಗ್ವೇದ, ಹಾಡುಗಳಲ್ಲಿ ತ್ರಿವೃತ್ಸಾಮ, ಸಾಮದಲ್ಲಿ ರಥಂತರ, ಯಜ್ಞದಲ್ಲಿ ಅಗ್ನಿಷ್ಟೋಮ. ಇದು ಚತುರ್ಮುಖನ ಮೊದಲ ಮೋರೆಯಿಂದ ಮೂಡಿ ಬಂದವುಗಳು. ನಾಲ್ಕು ಮೋರೆಯಲ್ಲಿ ಮೊದಲ ಮೋರೆಯಲ್ಲಿ ಮೂಡಿ ಬಂದವುಗಳು ಇಷ್ಟು. ಗಾಯತ್ರಿ, ಅದರಲ್ಲಿ ವೇದಗಳಲ್ಲಿ ಋಗ್ವೇದ, ಗಾನಕ್ಕೆ ಸಂಬಂಧಪಟ್ಟಂತೆ ತ್ರಿವೃತ್ಸಾಮ, ಮತ್ತೆ ಸಾಮಕ್ಕೆ ಬಂದಾಗ ಅದರಲ್ಲಿ ವಿಭಾಗವಾಗಿ ಶಾಖೆಯಾಗಿ ರಥಂತರ, ಯಜ್ಞಕ್ಕೆ ಉಪಯೋಗ, ಯಜ್ಞಗಳಲ್ಲಿ ವಿಶಿಷ್ಟವಾದುದು ಅಗ್ನಿಷ್ಟೋಮ. ಇದು ಚತುರ್ಮುಖನ ಶರೀರದಿಂದ, ಮುಖದಿಂದ, ಮೊಂದ ಮೊದಲ ಮುಖದಿಂದ ಮೂಡಿ ಬಂದದ್ದು. ಇನ್ನು ಇನ್ನು ಮೂರು ಮೋರೆಗಳಿವೆ ಅಲ್ಲ, ಯಜುರ್ವೇದ, ತ್ರಿಷ್ಟುಪ್ ಛಂದಸ್ಸು, ಪಂಚದಶ ಸ್ತೋಮ, ಬೃಹತ್ ಸಾಮ ಮತ್ತು ಉಕ್ತಯಾಗ. ಇದು ದಕ್ಷಿಣದ. ಇಲ್ಲಿ ತನಕ ಪೂರ್ವದ ಮುಖದಲ್ಲಿ ಬಂದ ಸಂಗತಿಯನ್ನು ಹೇಳಿದ್ರು. ಪೂರ್ವ ಅಂದ್ರೆ ಪೂರ್ವಕ್ಕೆ ಮೋರೆ ಮಾಡಿ ಇದ್ದದ್ದು. ದಕ್ಷಿಣದ ಮೋರೆಯಿಂದ ತ್ರಿಷ್ಟುಪ್ ಛಂದಸ್ಸು, ಪಂಚದಶ ಸ್ತೋಮ, ಯಜುರ್ವೇದ, ಬೃಹತ್ಸಾಮ, ಉಕ್ತಯಾಗ ಮತ್ತು ಇವೆಲ್ಲದಕ್ಕೂ ಸೇರಿದಂತಹ ಶಕ್ತಿಯಾಗಿ ದಕ್ಷಿಣ ಮುಖದಿಂದ ಸೃಷ್ಟಿಯಾದವು. ಸಾಮವೇದ, ಜಗತಿ ಛಂದಸ್ಸು, ಸಪ್ತದಶ ಸೋಮ, ಸಾರು ವೈರೂಪ್ಯ ಸಾಮ, ಅತಿರಾತ್ರಯಾಗ ಇದು ಪಶ್ಚಿಮದ ಮೋರೆಯಿಂದ ಮೂಡಿಬಂತು. ಇಷ್ಟು ವಿಷಯ. ಯಜೂಂಷಿ ತ್ರೈಷ್ಟುಭಂ ಛಂದಃ ಸೋಮಂ ಸೋಮಂ ಪಂಚದಶಂ ತಥಾ ಬೃಹತ್ ಸಾಮ. ಬೃಹತ್ ಸಾಮ ಅನ್ನೋದು ಒಂದು ಶಾಖೆ. ರಥಂತರ ಸಾಮ ಇದ್ದ ಹಾಗೆ ಬೃಹತ್ ಸಾಮ, ಜೈಮಿನಿಯ ಸಾಮ, ಕೌಥುಮ ಸಾಮ, ರಾಣಾಯನಿಯ ಸಾಮ ಅಂತ ಬೇರೆ ಬೇರೆ. ಹಿಂದಿದ್ದು ರಥಂತರ ಸಾಮ, ಈಗ ಬೃಹತ್ ಸಾಮ. ಆ ಸಾಮಾನಿ ಜಗತಿ ಛಂದಃ ಸ್ತೋಮಂ ಸಪ್ತದಶಂ ತಥಾ ವೈರೂಪ್ಯಮಾಶ್ರಿತ ವೈರೂಪ್ಯಮತಿರಾತ್ರಂಚ ಪಶ್ಚಿಮಾತ್ ಅಸೃಜಾನ್ ಅಸೃಜನ್ ಮುಖಾತ್. ಪಶ್ಚಿಮದ ಮುಖದಿಂದ ವೈರೂಪ್ಯ ಸಾಮವನ್ನ, ಪ ಪಂಚದಶ ಸಾಮವನ್ನ, ಸ್ತೋಮವನ್ನ, ಜಗತಿ ಛಂದಸ್ಸನ್ನ, ಸಾಮ ಮಂತ್ರಗಳನ್ನ ಕಂಡ, ಜಗತ್ತಿಗೆ ಸೃಷ್ಟಿ ಮಾಡಿ ಕೊಟ್ಟ. ಅನುಷ್ಟುಭಂ ಸವೈರಾಜಂ ಉತ್ತರ ಮುದಸಾ ಉತ್ತರ ತಸೃಜನ್ಮುಖಾತ್. ಉತ್ತರದ ಮುಖದಿಂದ ಅನುಷ್ಟುಪ್ ಛಂದಸ್ಸು, ವೈರಾಜ ಸಾಮ, ಆಪ್ತೋರ್ಯಾಮ ಯೋಗ, ಏಕವಿಂಶ ಸೋ ಸ್ತೋಮ. ಏಕವಿಂಶಂ ಅಥರ್ವಾಣಂ ಆಪ್ತೋರ್ಯಾಮಾಣಮೇವ ಚ ಅನುಷ್ಟುಭಂ ಸವೈರಾಜಂ ಉತ್ತರಾದಶನ್ಮುಖಾತ್. ಏಕವಿಂಶತಿ ಏಕವಿಂಶ ಸ್ತೋಮ, ಆಪ್ತೋರ್ಯಾಮ ಯಾಗ, ಇದಿಷ್ಟು ಉತ್ತರ ಮುಖದಿಂದ ಸೃಷ್ಟಿಯಾದಂಥವುಗಳು. ಹೀಗೆ ಹಿರಿಯ ಕಿರಿಯ ಜೀವಕೋಟಿ ಭಗವಂತನ ಅಂಗಗಳಿಂದಲೇನೆ ಹುಟ್ಟಿ ಬಂದವು. ಹಾಗಾಗಿ ಸರ್ವಂ ಬ್ರಾಹ್ಮಮಯಂ ಜಗತ್. ಅವನಿಗೆ ಸಂಬಂಧ ಪಡದೆ ಹೇಗೋ ಒಂದು ಎಡವಟ್ಟಾಗಿ ಇದೆ ಅಂತ ಸೃಷ್ಟಿಯಾದದ್ದು ಯಾವುದೂ ಇಲ್ಲ. ಲೋಕಕ್ಕೆ ಯಾವುದು ಹಾನಿಕಾರಕ ಅಂತ ಅನ್ಕೋತೇವೋ ಅದು ಸೃಷ್ಟಿಯಾಗಿದ್ದು ಅವನಿಂದನೇ. ಲೋಕಕ್ಕೆ ಬೇಕಾದದ್ದು ಅಂತ ಏನ್ ಅನ್ಕೊಂಡಿದ್ದಾನೋ ಅದು ಸೃಷ್ಟಿಯಾದದ್ದು ಭಗವಂತನಿಂದಲೇನೆ. ಆದ್ದರಿಂದಾಗಿ ಉಚ್ಚಾವಚಾನಿ ಭೂತಾನಿ ಗಾತ್ರೇಭ್ಯಸ್ತಸ್ಯ ಜಜ್ಞಿರೇ ಕಠೋಯೇ ಚಾತ್ರ ತಥೋ ದೇವಾಸುರ ಪಿತೃನ್ ಮನುಷ್ಯಾಂಶ ಪ್ರಜಾಪತಿ. ಪಿತೃಗಣ, ಮನುಷ್ಯ, ಯಕ್ಷ, ಪಿಶಾಚ, ಗಂಧರ್ವ, ಅಪ್ಸರೆಯರು, ಕುದುರೆಯ ಕಾಲಿನ ಈ ಮನುಷ್ಯರು ಭಗವಂತನ ಅಂಗಗಳಿಂದ ಹುಟ್ಟಿದವರು. ಅದಕ್ಕೆ ಅವರೊಂದು ಲಿಸ್ಟ್ ಹಾಕಿಬಿಟ್ರು. ಕಲ್ಪಾದಿಯಲ್ಲಿ, ಸೃಷ್ಟಿಯ ಆದಿಯಲ್ಲಿ ದೇವ, ಅಸುರ, ಪಿತೃಗಣ, ಮನುಷ್ಯ, ಯಕ್ಷ, ಪಿಶಾಚ, ಗಂಧರ್ವ, ಅಪ್ಸರೆಯರು, ಕುದುರೆ ಕಾಲಿನ ನರರು, ಕುದುರೆಯ ಮೋರೆಯ ಕಿನ್ನರರು, ಪಶುಗಳು, ರಾಕ್ಷ ಪಕ್ಷಿಗಳು, ರಾಕ್ಷಸರು, ಮೃಗಗಳು, ಹಾವುಗಳು, ಎಲ್ಲ ಈ ಚರಾಚರ ವಸ್ತುಗಳು ಕೂಡ ಸ್ಥಿರ ಅಸ್ಥಿರ ಎನ್ನುವಂತಹ, ಅದು ಸ್ಥಿರವಾಗಿರುವುದಕ್ಕೆ ಕಾರಣವಾದ, ಅಸ್ಥಿರವಾಗಿರುವುದಕ್ಕೆ ಕಾರಣವಾದ ಚತುರ್ಮುಖನ ನಿರ್ಮಾಣದಲ್ಲಿ ಸ್ಥಿರಗೊಳ್ಳುವುದು ಕೆಲವು, ಅಸ್ಥಿರಗೊಳ್ಳುವುದು ಕೆಲವು ಅಂತೆಲ್ಲ ಸೃಷ್ಟಿಯಾದವು ಅಂತ ಹೇಳ್ತಾ ಇದ್ದಾರೆ. ತತಃ ಪುನಃ ಸಸರ್ಜಾದು ಸಕಲ್ಪೇನ ಪ್ರಜಾಪತಿ ಯಕ್ಷಾನ್ ಪಿಶಾಚಾನ್ ಗಂಧರ್ವಾನ್ ತಥೈವಾಪ್ಸರಸಾಂ ಗಣಾನ್ ನರಕಿನ್ನರ ರಕ್ಷಾಂಸಿ ವಯ ಪಶು ಮೃಗೋರಗಾನ್ ಅವ್ಯಯಂಚ ವಯಂಚೈವ ಯದಿದಂ ಸ್ಥಾಣುಜಂಗಮಂ ತತ್ಸಸರ್ಜ ತದಾ ಬ್ರಹ್ಮ ಭಗವಾನ್ ಆದಿಕೃದ್ ವಿಭುಃ. ಆದಿಕೃತ್ ಎಲ್ಲದಕ್ಕಿಂತಲೂ ಮೊದಲು ಸೃಷ್ಟಿಯಾದವನು, ಎಲ್ಲವನ್ನು ಮೊದಲು ಸೃಷ್ಟಿಯನ್ನ ಈ ಮೂಲಕ ಮಾಡಿಸಿದವನು ಸ್ವತಃ ಭಗವಂತನೇ ಇಲ್ಲಿ ನಿಂತು ಕಾರ್ಯವನ್ನು ಮಾಡಿದ. ಇಷ್ಟು ಈ ಶ್ಲೋಕಕ್ಕೆ ಸಂಬಂಧಪಟ್ಟ ವಿಷಯ ಆಯಿತು. ಇನ್ನು ಮುಂದೆ ಆ ಪೂರ್ವ ಸೃಷ್ಟಿಗೆ ಅನುಗುಣವಾಗಿಯೇ ಅವುಗಳ ಕರ್ಮಕ್ಕೆ, ಅವುಗಳ ಪೂರ್ವ ಸೃಷ್ಟಿಯಲ್ಲಿ ಸಂಚಯಗೊಂಡ ಕರ್ಮಕ್ಕೆ ಕ್ರಮವಾಗಿ, ಆ ಕರ್ಮಕ್ಕೆ ಅನುಗುಣವಾಗಿಯೇ ಮುಂದಿನ ಸೃಷ್ಟಿಯು ಕೂಡ, ಅದರ ಪ್ರವೃತ್ತಿಯು ಕೂಡ ಆಯಿತು. ಅವರವರ ಕರ್ಮದ ಫಲ ಅವರವರ ಸೃಷ್ಟಿ. ತೇಷಾಂ ಯೇ ಯಾನಿ ಕರ್ಮಾಣಿ ಪ್ರಾಕ್ ಸೃಷ್ಟ್ಯಾಂ ಪ್ರತಿಪೇದಿರೆ ತಾನ್ಯೇವ ಪ್ರತಿಪದ್ಯಂತೆ ಸೃಜ್ಯಮಾನ ಪುನಃ ಪುನಃ.
ಸಾಕು ಇಲ್ಲಿಗೆ. ಇನ್ನು ಮುಂದೆ ತಾನ್ಯೇವ ಪ್ರತಿಪದ್ಯಂತೆ ಸೃಜ್ಯಮಾನ ಪುನಃ ಹಿಂಸಾ ಹಿಂಸ್ರಾ ಹಿಂಸ್ರೇ ಪ್ರಪದ್ಯಂತೆ ತಸ್ಮಾತ್ ತಸ್ತಸ್ಯ ರೋಚತೆ. ಸೃಷ್ಟಿಯಾಗುವಾಗ ಅವುಗಳಿಗೆ ಬೇಕಾದ ಭೋಗಗಳಿಗೆ ಬೇಕಾದ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಯಾವುದನ್ನು ಬಿಡುವ ಹಾಗಿಲ್ಲ ಅನ್ನೋದು ಒಟ್ಟು ತಾತ್ಪರ್ಯ. ಇದು ಶ್ರೇಷ್ಠ, ಇದು ಜಾಸ್ತಿ, ಇದು ಇಷ್ಟ, ಇದು ಕನಿಷ್ಠ ಅಂತೆಲ್ಲ ನಾವು ನಮ್ಮ ಬುದ್ಧಿಗೆ ತೋಚಿದಂತೆ ವಿಭಾಗ ಮಾಡೋದು ಬಿಟ್ಟರೆ ಭಗವಂತನಿಗೆ ಎಲ್ಲವೂ ಅತ್ಯಂತ ಸೂಕ್ಷ್ಮವಾದ ಕ್ರಿಮಿಯೂ ಕೂಡ ಅವನಿಗೆ ಅತ್ಯಂತ ಹತ್ತಿರದ ವಸ್ತು. ಅದನ್ನು ಕೂಡ ಗಮನಿಸಿ ಅವನು ಸೃಷ್ಟಿಯ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾನೆ. ಆದ್ರಿಂದಾಗಿ ವೇದೋಕ್ತಿಯಂತೆ ಭಗವಂತನ ನಿರ್ಮಾಣ ಅನ್ನೋದನ್ನು ಮತ್ತೆ ಮುಂದೆ ಹೇಳ್ತಾರೆ. ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.